ಕೆಟ್ಟುಕೊಂಡೇ ನಾವು ಕೆಡ್ತಾ ಇದ್ದೀವಿ. ಶೋಷಿತ ಸಮುದಾಯಗಳು ಯಾಕಪ್ಪ ಮುಂಚೂಣಿಗೆ ಬರಕ್ ಆಗ್ತಿಲ್ಲ ಅಂತಂತಂದ್ರೆ ನಮಗೆ ಏನು ಪರಿಸ್ಥಿತಿಯ ಗಂಭೀರತೆಯನ್ನ ನಾವು ಅರ್ಥ ಮಾಡ್ಕೊಳ್ಳಲ್ಲ. ಏನೋ ಒಂದು ಕಾರ್ಯಕ್ರಮ ಹೋಗ್ಬೇಕು, ಅಲ್ಲಿ ಮುಖ ತೋರಿಸ್ಬೇಕು, ಮನೆಗೆ ಹೋಗ್ಬೇಕು ಅಂತ ಅನ್ನೋದು ಇದನ್ನ ನಾವು ಬಿಡಬೇಕಾಗ್ತದೆ. ಇದು ಬಹಳ ಗಂಭೀರವಾದ ಒಂದು ಸಮಸ್ಯೆ. ನಾನೇನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ, ಕೇವಲ ಎರಡೇ ಎರಡು ನಿಮಿಷಗಳು. ಆ 2 ನಿಮಿಷಗಳಲ್ಲಿ ನನ್ನ ಒಂದು ಮಾತನ್ನು ಮುಗಿಸ್ತೀನಿ. ಆ ಒಂದು ಗಂಭೀರತೆ ನಾವಿಲ್ಲ ಅಂತಂದಿದ್ದಕ್ಕಾಗಿನೇ ಈ ದಿವಸ ಆ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರುಗಳು ಅವರೆಲ್ಲರೂ ಜಾಮೀನ್ ಮೇಲೆ ಇರ್ತಕ್ಕಂತಹ ವ್ಯಕ್ತಿಗಳು ಕಾಲ್ನಡಿಗೆಯಲ್ಲಿ ಜಾಥಾ ಹೊರಟವ್ರೆ. ಕಾಲ್ನಡಿಗೆಯಲ್ಲಿ ಜಾಥಾ ಹೋಗ್ತಿರೋರ್ಗು ಎಲ್ಲರೂ ಜಾಮೀನ್ ಮೇಲೆ ಇರ್ತಕ್ಕಂಥ ವ್ಯಕ್ತಿಗಳು ಎಲ್ಲ ಮಾಡಬಾರ್ದು ಕೆಲಸಗಳನ್ನ ಮಾಡವ್ರೆ. ಆ ಮಾಡಬಾರ್ದು ಕೆಲಸಗಳನ್ನ ಮಾಡಿ ಇವತ್ತು ಜಾಥಾ ಹೊರಟವ್ರೆ ಸಿದ್ದರಾಮಯ್ಯನವ್ರ ಬಗ್ಗೆ. ನ್ಯಾಯಯುತವಾಗಿ ತಗೊಂಡಿರ್ತಕ್ಕಂತಹ ಒಂದು ಏನು ಸೈಟು ಅಂತದ್ದು ದೇವೇಗೌಡರ ಒಂದು ಕುಟುಂಬ ಎಷ್ಟು ಸೈಟ್ಗಳನ್ನು ಹೊಂದಿದ್ದಾವೆ ಅಂತ ತಾವೆಲ್ಲರೂ ನೋಡ್ತಾ ಇದ್ದೀರಿ. ಸಾಮಾಜಿಕ ಜಾಲತಾಣಗಳಲ್ಲಿ ಬರ್ತಾ ಇದೆ, ಮೀಡಿಯಾಗಳಲ್ಲೂ ಬರ್ತಾ ಇದೆ, ಮತ್ತೆ ಪತ್ರಿಕಾ ಗೋಷ್ಠಿಗಳಲ್ಲೂ ಕೂಡ ಹೇಳ್ತಾವ್ರೆ, ತಮ್ಮೆಲ್ರಿಗೂ ಗೊತ್ತಿದೆ. ಅಂತ ಒಂದು 78 ಅವರ ಕುಟುಂಬದ ಸದಸ್ಯರುಗಳು ಮತ್ತು ಅವರ ಆಪ್ತರು ತಗೊಂಡ್ರಂತಹ 78 ಸೈಟ್ಗಳೆಲ್ಲ ತಗೊಂಡು ಅದ್ರ ಜೊತೆಗೆ ಏನು ಈ ವಿಜಯೇಂದ್ರ ಪಾರಿಜಾತ ಅಪಾರ್ಟ್ಮೆಂಟ್ ಅಲ್ಲಿ ಇಟ್ಕೊಂಡು ಅವ್ರ ಅಪ್ಪನ ಸೈನ್ನ ಫೋರ್ಜರಿ ಮಾಡ್ತಿರ್ತಕ್ಕಂತಹ ವ್ಯಕ್ತಿ ಸಾವಿರಾರು ಕೋಟಿಗಳನ್ನ ಲೂಟಿ ಮಾಡಿ ಈ ದಿವಸ ಪಾದಯಾತ್ರೆ ಹೊರಟವ್ರೆ. ನಾವೆಲ್ಲ ಹೇಳೋದು ಅವರ ಪಕ್ಷದವರೇ ಹೇಳ್ತಾವ್ರೆ, ಅವರ ಪಕ್ಷದವರೇ ಅವರ ಸಹೋದ್ಯೋಗಿಗಳೇ ಹೇಳ್ತಾ ಇರೋದ್ ಬೇಕಾದ್ರೆ ನಾವು ಅದನ್ನ ನಂಬಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವ್ರನ್ನೇನಾದ್ರೂ ನಾವು ಕಳ್ಕೊಂಡಿವಿ ಅಂತಂತಂದ್ರೆ ಮುಂದಿನ ದಿನಗಳಲ್ಲಿ ಅಂತ ಒಬ್ಬ ನಾಯಕ ನಮಗ್ ಸಿಗಲ್ಲ.
ನಮ್ಮೆಲ್ಲ ಒಂದು ನಾವು ಬಹಳಷ್ಟು ಆಸೆ ಇಟ್ಕೊಂಡಿದ್ದೀವಿ. ನಮ್ಗೆ ಆಗ್ಬೇಕಾದಂತಹ ಕೆಲಸಗಳು ಕೂಡ ಬಹಳಷ್ಟು ಇದಾವೆ. ಸಿದ್ದರಾಮಯ್ಯನವ್ರನ್ನ ನಾವು ಕಳ್ಕೊಂಡು ಈಗ 4 ವರ್ಷಗಳ ಹಿಂದೆ ನಾವು ಕಾಣ್ತಿದ್ದೀವಿ, 4-5 ವರ್ಷಗಳಿಂದ ನಾವು ಕಾಣ್ತಾ ಇದ್ದೇವೆ. ಏನು ಸಿದ್ದರಾಮಯ್ಯನವರು ಮತ್ತು ನಮ್ಮ ಸಂವಿಧಾನಬದ್ಧವಾಗಿ ನಮಗೆ ಸಿಗ್ತಾ ಇತ್ತು ಸವಲತ್ತುಗಳು, ಆ ಸವಲತ್ತುಗಳನ್ನೆಲ್ಲ ರದ್ದು ಮಾಡಿದ್ರು ಬಿಜೆಪಿ ಸರ್ಕಾರ. ಈ ಬಿಜೆಪಿ ಸರ್ಕಾರ RSSನವ್ರದ್ದು. RSSನವ್ರು ಅಲ್ಲಿ ಏನು ಹೇಳ್ತಾರೆ ಅದನ್ನು ಮಾಡಂತ ಇವ ಒಬ್ಬ ಕೂಲಿ ಕಾರ್ಮಿಕರಿದ್ದಂಗೆ ಈ ಬಿಜೆಪಿ ಸರ್ಕಾರದಲ್ಲಿ ಇರ್ತಕ್ಕಂಥವ್ರು. ಇವ್ರು ಮಾಡಂಥದ್ದು ಬಿಜೆಪಿ ಆದೇಶ ಮಾಡಬೇಕು, ಅದನ್ನ ಜಾರಿಗೆ ತರಬೇಕು, ಆ ಕೆಲಸವನ್ನ ಮಾಡ್ತಿರ್ತಕ್ಕಂಥವ್ರು ಆ ಬಿಜೆಪಿ ನಮ್ಮ ವಿರೋಧಿಗಳು. ಮತ್ತೆ RSS ನಮ್ಮ ಮೀಸಲಾತಿಯನ್ನ ನಾವು ತೆಗಿಬೇಕು, ಮನುಸ್ಮೃತಿಯನ್ನ ಮತ್ತೆ ತರಬೇಕು ಅಂತ ಅನ್ನೋ ದೃಷ್ಟಿಯಲ್ಲಿ ಏನು ಈ ಸಿದ್ದರಾಮಯ್ಯನವರು ಈ ರಾಜ್ಯದಲ್ಲಿ ಅವ್ರನ್ನ ಮಟ್ಟ ಹಾಕಿದ್ರೆ ನಾವು ಆರಾಮಾಗಿ ನಾವು ಇದನ್ನ ನಮ್ಮ ಕೈಗೆ ತಗೋಬಹುದು ಅಂತ ಅನ್ನೋ ಉದ್ದೇಶದಿಂದ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ 40 ವರ್ಷಗಳ ಕಾಲ ಅವ್ರು ರಾಜಕೀಯ ಮಾಡ್ಕೊ ಬಂದಿದ್ರು ಕೂಡ ಇವತ್ತು ಇಲ್ಲದ ಒಂದು ಕುತಂತ್ರವನ್ನ ಮಾಡಿ ಆ ಮಾಡದೇ ಇರ್ತಕ್ಕಂತಹ ಕೆಲಸವನ್ನ ನೀವು ತಪ್ಪು ಮಾಡಿದ್ದೀರಿ ಅಂತ ಅವ್ರ ವಿರುದ್ಧವಾಗಿ ಜಾಥಾ ಹೊರಟಿದ್ದೀರಿ. ಅವ್ರಿಗೇನಾದ್ರೂ ತೊಂದರೆ ಆದ್ರೆ ಈ ದೇಶದ ಈ ರಾಜ್ಯದಲ್ಲಿ ದಂಗೆ ಏಳುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ನಮ್ಮೆಲ್ಲ ಒಂದು ಏನು ಶೋಷಿತ ಸಮುದಾಯಗಳು ಈ ರಾಜ್ಯದ 70% ಅಷ್ಟಂತಿರ್ತಕ್ಕಂತಹ ಈ ರಾಜ್ಯದ ಜನಸಂಖ್ಯೆಯಲ್ಲಿ ಅವರಲ್ಲಿ ನಾವು ಆಶೆಯನ್ನಿಟ್ಟು ಆಶಾಕಿರಣವಾಗಿ, ನಮ್ಮ ಆಶಾಕಿರಣವಾಗಿ ನಮ್ಮೆಲ್ಲರ ಅಭಿವೃದ್ಧಿಗೆ ತೊಡಗಿಸ್ಕೊಳ್ತಾರೆ ಅಂತ ಅನ್ನೋ ದೃಷ್ಟಿಯಲ್ಲಿ ನಾವು ಅವರನ್ನ ಬೆಂಬಲಿಸಿದ್ದೀವಿ. ಈ ರಾಜ್ಯದಲ್ಲಿ ಕೂಡ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ನಾವು ಹೇಳ್ತೀವಿ, ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ 136 ಸೀಟುಗಳನ್ನ ಗೆಲ್ಲೋದಕ್ಕಾಯ್ತು. ಆ ಸಿದ್ದರಾಮಯ್ಯನವರು ಇಲ್ಲ ಅಂತಂದಿದ್ರೆ ಶೋಷಿತ ಸಮುದಾಯಗಳು ಒಂದು ಒಗ್ಗಟ್ಟಾಗಿ ಅವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ತಿರ್ಲಿಲ್ಲ.